ನೋಡಿ, ವೈಟ್ ವೈಟ್ ಆಗಿರೋ ಗಣಪತಿ ಮೂರ್ತಿಗಳ ನಡುವೆ ಇದ್ದೀನಿ ನಾನು ಇವಾಗ. Hello guys, good morning. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ಇನ್ನೇನು ಗಣೇಶನ ಹಬ್ಬ ಬಂತು, ಗಣೇಶ ಚತುರ್ಥಿ ಬಂತು. ಗಲ್ಲಿ ಗಲ್ಲಿಯಲ್ಲಿ ಗಣೇಶನ ಇಡ್ತಾರೆ. ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಸೆಲೆಬ್ರೇಷನ್ ಮಾಡುವಂಥ ಹಬ್ಬ ಗಣೇಶನ ಹಬ್ಬ ಹತ್ರ ಬರ್ತಾ ಇದೆ. ಅದಕ್ಕೆ ನೀವು ತರಾತುರಿಯಿಂದ ಇವಾಗಲೇ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಎಲ್ಲರೂ ಕೂಡ ಪ್ಲ್ಯಾನ್ ಮಾಡ್ತಾ ಇರ್ತೀರ, ಯಾವ ಗಣೇಶ ತೊಗೊಳೋಣ, ಯಾವ ಥರ ಮಾಡಲ್ ತೊಗೊಳೋಣ, ಎಷ್ಟು ದೊಡ್ಡದು ತೊಗೊಳೋಣ, ಎಷ್ಟು ದುಡ್ಡಲ್ಲಿ ತೊಗೊಳೋಣ, ಹಾಗೆ ಯಾವ ಥರ ನಾವು ಅಂದರೆ ಪ್ಲ್ಯಾನ್ ಮಾಡ್ಕೊಳ್ಳೋಣ ಗಣೇಶನದಕ್ಕೆ ಈ ಸಲ ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊತಿರ್ತೀರ. ಅದೇ ನಾನು ಸಂದರ್ಭದಲ್ಲಿ ಇವತ್ತು ಗಣಪತಿಗಳ ವಿವಿಧ ಮೂರ್ತಿಗಳನ್ನ ತೋರ್ಸೋಕೆ ಹೋಗ್ತೀನಿ ನಿಮಗೆ. ನಿಯರ್ ದಾವಣಗೆರೆ, ಇಲ್ಲಿ ಆನ್ಗೋಡಲ್ಲಿ ಇರ್ತಕ್ಕಂಥ ಒಂದು ಗಣೇಶ ಮೂರ್ತಿಗಳನ್ನ ಮಾಡ್ತಕ್ಕಂಥ ಒಂದು ಜಾಗ ಇದು ಆನ್ಗೋಡಲ್ಲಿ. ಅಲ್ಲಿ ತೋರ್ಸೋಕೆ ಹೊರಟಿದ್ದೀನಿ. ಬನ್ನಿ ಆ ಗಣಪತಿಗಳ ಮೂರ್ತಿಗಳನ್ನ ನೋಡೋಣ. ಇಲ್ಲೇ ಗಣೇಶ ಮೂರ್ತಿಗಳು ಸಿಗೋದು. ನಮ್ಮಲ್ಲಿ ಮಣ್ಣಿನ ಗಣೇಶ ಮೂರ್ತಿಗಳು ದೊರೆಯುತ್ತವೆ. ತಯಾರಕರು ಕೆ ಟಿ ರೇವಣಸಿದ್ದಪ್ಪ, ಮತ್ತು ಫೋನ್ ನಂಬರ್ ಸಹ ಕೊಟ್ಟಿದ್ದಾರೆ. ಆನ್ಗೋಡಲ್ಲಿರೋದು ಇದು. ಅಲ್ಲಿ ಒಳಗಿದೆ, ಹೋಗೋಣ ಒಳಗಡೆ. ಇಲ್ಲೇ ಗಣೇಶ ಮೂರ್ತಿಗಳನ್ನ ಮಾಡೋದು ಆಲ್ರೆಡಿ ತಯಾರಿಸ್ತಿದ್ದಾರೆ. ಹೋಗೋಣ ಆ ಶೆಡ್ ಒಳಗಡೆ. ನೋಡಿ, ನಂಬರ್ ಕೊಟ್ಟಿರ್ತೀನಿ, ನಂಬರಿಗೆ ಫೋನ್ ಮಾಡ್ಬೋದು ನೀವು ಇಲ್ಲಿ. ಇಲ್ಲಿದೆ ನೋಡಿ ಗಣೇಶ ಮೂರ್ತಿ. ನೋಡಿ, ಇಲ್ಲೇ ಗಣೇಶನ ತಯಾರಿಸ್ತಿದ್ದಾರೆ ನೋಡಿ. ಆಲ್ರೆಡಿ ವೈಟ್ ಪೇಂಟ್ ಮಾಡಿಬಿಟ್ಟಿದ್ದಾರೆ ಎಲ್ಲ ಗಣೇಶ ಮೂರ್ತಿಗಳಿಗೆ. ನೋಡೋಣ ಬನ್ನಿ ಗಣೇಶ ಮೂರ್ತಿಗಳು ಯಾವ್ಯಾವ ಇದಾವೆ, ಎಷ್ಟೆಷ್ಟು ದೊಡ್ಡವಿದಾವೆ ಅಂತ ಹೇಳ್ಬಿಟ್ಟು. ತುಂಬಾ ಗಣಪತಿಗಳಿದಾವೆ, ದೊಡ್ಡ ದೊಡ್ಡವಿದಾವೆ. ನಿಮ್ಗೆ ಯಾವ್ದು ಬೇಕಾದರೂ ಪರ್ಚೇಸ್ ಮಾಡ್ಬೋದು ಇಲ್ಲಿ. ಉಗ್ರ ನರಸಿಂಹನ ಗಣಪತಿ ಇದು. ಇಪ್ಪತ್ತೈದರ ಮೇಲೇನೆ ಎಲ್ಲ ಕಲರ್ ಆಗೋದು ಇವೆಲ್ಲ. ಓಹೋ ಹೋ ಹೋ.
ನೋಡಿ ಎಷ್ಟೊಂದು ಗಣಪತಿಗಳಿದ್ದಾವೆ, ಗಣಪತಿ ಮೂರ್ತಿಗಳಿದ್ದಾವೆ. ಇಲ್ಲಿ ಬಂದು ದೊಡ್ಡ ಸಿಗಲ್ವ ಇವಾಗ?
ಹಾಂ,
ಇವಾಗ ದೊಡ್ಡ ಸಿಗಲ್ವಲ್ಲ ಇಲ್ಲಿ?
ಇದಾವೆ ಒಂದು ಹತ್ತು ಪೀಸ್ ಅಷ್ಟೇ ಈ ಸೈಜು.
ಈ ಸೈಜ್ನ ಒಂದು ಹತ್ತು ಪೀಸ್ ಇದಾವೆ ಇವಾಗ. ಓಕೆ ನೋಡಿ, ವೈಟ್ ವೈಟ್ ಆಗಿರೋ ಗಣಪತಿ ಮೂರ್ತಿಗಳ ನಡುವೆ ಇದ್ದೀನಿ ನಾನು ಇವಾಗ. ಇನ್ನೂ ಕಲರ್ ಆಗಿಲ್ಲ, ಇನ್ನೂ ಲೇಟ್ ಆಗುತ್ತೆ ಕಲರ್ ಆಗೋದು ಇವೆಲ್ಲ. ನೋಡಿ ಇಲ್ಲಿ ನೀವು ಈ ಗಣಪತಿ ಮೂರ್ತಿಗಳನ್ನ ಪರ್ಚೇಸ್ ಮಾಡ್ಬೇಕಂತಂದರೆ, ಮತ್ತು ಹಾಗೆ ನಿಮ್ಗೆ ಯಾವ್ದಾರ ಮಾಡಲೇಬೇಕಂತಂದರೆ ನೀವಿಲ್ಲಿ ಫೋನ್ ಮಾಡಿ, ಮೊದಲೇ ಫೋನ್ ಮಾಡಿ ನೀವು ಬುಕ್ ಮಾಡಬೇಕಾಗುತ್ತೆ. ಹಾಗೆ ಇಲ್ಲಿ ಎಲ್ಲದು ಆಲ್ಮೋಸ್ಟ್ ಎಲ್ಲ ಸೇಲ್ ಆಗಿಬಿಟ್ಟಿದೆ ಆಲ್ರೆಡಿ ಅಡ್ವಾನ್ಸಾಗಿ. ಇವಾಗಲೇ ಬನ್ನಿ, ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಮಾತಾಡೋಣ ಬನ್ನಿ, ಏನೇನು ಹೇಳ್ತಾರಂತ.
ಹಿಂದ್ಗಡೆ ಪೋಲ್ಸ್ ಎಲ್ಲ ಇರುತ್ತಲ್ಲ, ಕಾಣಂಗೆ ಕವರಿಂಗ್ ಮಾಡಿ.
ಹಾಂ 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 ಓ, ಅದು ಕಾಣಬಾರ್ದಂತಲ್ಲ.
ಹ್ಞೂ
ಓಕೆ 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 ಓಕೆ. ಗಣೇಶನ್ನ ಇನ್ನು ಫಿನಿಶಿಂಗ್ ಮಾಡ್ತವ್ರೆ ನೋಡಿ. ಯಾರು, ಶಿವನಾ?
ಯಾವುದು?
ಇಲ್ಲಿ ಗಂಗೆನಾ ಶಿವನ?
ಹಾಂ, ಹಿಂಗೆ ಅದು ಶಿವ ಬರುತ್ತೆ.
ಏ ಶಿವ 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 ಅಲ್ವೇ, Shiva with Ganapati. Hello brother,
ಆಯ್ತು,
ನೀವೇನಾ ಗಣಪತಿ ಎಲ್ಲ ಇದು ಮಾಡೋದು?
ಹೌದು.
ಹಾಂ ಹಾಂ. ಯಾವಾಗಲಿಂದ ಮಾಡ್ತಿದ್ದೀರಾ ಇದನ್ನೆಲ್ಲ?
ಹಬ್ಬ ಒಂದು ಮೂರು ತಿಂಗಳಿದ್ದಂಗೆ ಸ್ಟಾರ್ಟ್ ಮಾಡ್ತೀವಿ.
ಎಸ್, ಹಬ್ಬ ಮೂರು ತಿಂಗಳಿದ್ದಂಗೆ ಸ್ಟಾರ್ಟ್ ಮಾಡ್ತೀರಾ? ಯಾವ ಥರ ಸ್ಟಾರ್ಟ್ ಮಾಡ್ತೀರಾ?
ಅಂದರೆ ನಾವು ಗಣಪತಿ ಮೂರ್ತಿ ಇಲ್ಲೇ ರೆಡಿ ಮಾಡಲ್ಲ, ಹೋಲ್ಸೇಲ್ ರೆಡಿ ಮಾಡೋಕ್ಕೆ ಆರ್ಡ್ರ್ ಕೊಟ್ಟು ರೆಡಿ ಮಾಡಿಸ್ಕೊಂಡು ತಗೊಂಬಂದು ಇಲ್ಲಿ ನಾವು ಫಿನಿಶಿಂಗ್ ಮಾಡ್ಕೊಂಡು ಪೇಂಟಿಂಗ್ ಮಾಡಿ ಸೇಲ್ ಮಾಡೋದು.
ಹಾಂ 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 ಹಾಂ. ಎಲ್ಲೆಲ್ಲಿಂದ ತಗೊಂಬರ್ತೀರಾ ಗಣಪತಿ ಮೂರ್ತಿಗಳನ್ನ ನೀವು?
ಎಲ್ಲ ಹೊಸಪೇಟೆ ಬಳ್ಳಾರಿ ಸೈಡಿಂದ ದೊಡ್ಡ ಬರ್ತವೆ, ಚಿಕ್ಕವೆಲ್ಲ ಅರಸೀಕೆರೆ ತಿಪಟೂರು ಸೈಡ್.
ಮತ್ತು ನೀವಿಲ್ಲೇ ಮೇಕಿಂಗ್ ಮಾಡಲ್ವಾ ಅದನ್ನೆಲ್ಲ?
ಮುಂಚೆ ಎಲ್ಲ ಮಾಡ್ತಾ ಇದ್ವಿ, ಇವಾಗ ನಾವು ಕಂಪ್ನಿ ವರ್ಕ್ ವರ್ಕಲ್ಲಿದ್ದೀವಿ, ಹಂಗಾಗಿ ಹೋಗ್ತಾ ಇಲ್ಲ ಕೆಲಸಕ್ಕೆ.
ಹಾಂ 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 ಹಾಂ. ಓಕೆ ಓಕೆ.
ಈಗ ಒಂದೆರಡು ತಿಂಗಳು ರಜೆ ಹಾಕಿರ್ತೀವಿ ಗಣಪತಿ ಮಾಡೋಕ್ಕೆ ಅಂತ.
ಹಾಂ ಹಾಂ ಹಾಂ.
ಈಗ ನಾವೇ ಮಾಡಬೇಕು ಅಂದರೆ ಮಿನಿಮಮ್ ಒಂದು ಸಿಕ್ಸ್ ಮಂತ್ ಅಂತೂ ಟೈಮ್ ಬೇಕು, ಆ ಥರ.
ಹೌದೌದು ಹೌದು. ಈ ಮೂರು ತಿಂಗಳು ನೀವು ರಜೆ ಹಾಕಿ ಎಲ್ಲ ಮಾಡ್ತೀರಾ ಇದನ್ನೆಲ್ಲ?
ಹ್ಞೂ ಫಿನಿಶಿಂಗ್ ಮಾಡಿ ಪೇಂಟಿಂಗ್ ಮಾಡ್ತೀವಿ ನಾವು.
ಮೂರು ತಿಂಗಳು?
ಪೇಂಟಿಂಗ್ ಎಲ್ಲ ನಾನೇ ಮಾಡೋದು.
ಹೌದಾ? ನೀವೇ ಎಲ್ಲ ಮಾಡೋದು, ಪೇಂಟಿಂಗ್ ಎಲ್ಲ ನೀವೇ ಮಾಡ್ತೀರಾ, ಫಿನಿಶಿಂಗ್ ಎಲ್ಲ? ಯಾವ್ಯಾವ್ದೆಲ್ಲ ಗಣಪತಿ ಇದೆ ಇಲ್ಲಿ?
ಇಲ್ಲಿ ನಿಮಗೆ ಡಿಸೈನ್ ಭಾಳ ಥರ ಡಿಸೈನ್ ಇದೆ.
ಹಾಂ
ಇವು ಒಂದು ಮೂವತ್ತು ಪೀಸ್ ಇದೆ. ಒಂದು ಒಂದಿದ್ದ ಇರೋ ಥರ ಇನ್ನೊಂದು ಡಿಸೈನ್ ಇಲ್ಲ, ಎಲ್ಲ ವೆರೈಟಿ ವೆರೈಟಿ ಡಿಸೈನ್ ಇದೆ.
ಹಾಂ ಹಾಂ
ಇವು ಆ ಕಡೆ ಅಂದರೆ ಪೀಸ್ ಲೈಕ್ ಅವೆಲ್ಲ ಮೋಲ್ಡಲ್ಲಿ ಮಾಡ್ತಾರೆ. ಇವೆಲ್ಲ ಕಲ್ಕತ್ತಾ ಸ್ಟೈಲು, ಬ ಭತ್ತದಲ್ಲಿ ಕಟ್ಟಿ ಫೋಲ್ಸ್ ಕಟ್ಟಿ ಮಾಡೋದು, ಕೈಯಲ್ಲಿ ಮಾಡೋದು ಇವೆಲ್ಲ.
ಹಾಂ ಹಾಂ. Okay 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 okay.
ಅವು ನಿಮಗೆ ಒಂದು ಒಂದು ಹತ್ತು ಡಿಸೈನ್ ಇದ್ದಾವೆ. ಹತ್ತರಲ್ಲಿ ಎಲ್ಲ ನಾಲ್ಕು ಪೀಸು ಐದೈದು ಪೀಸು ಆ ಥರ ಇದ್ದಾವೆ. ಇವು ಮೂವತ್ತು ಪೀಸು ಸಿಂಗ್ ಸಿಂಗಲ್ ಒಂದು ಒಂದೊಂದು ಒಂದೊಂದು ಥರ ಡಿಸೈನ್ ಇದಾವೆ.
ಹೌದಾ? ಓಹೋ ಹೋ.
ಈಗ ನೀವು ಫಿನಿಶಿಂಗ್ ಮಾಡಬೇಕಾದ್ರೆ ಗಣಪತಿನ ಯಾವ ಥರ ಎಲ್ಲ ಸ್ಟೆಪ್ಸ್ ತಗೊಂತೀರಾ? ಪ್ರೊಸೆಸರ್ ಯಾವ ಥರ ಇರುತ್ತೆ ನಿಮ್ಮದು?
ಸ್ಟಾರ್ಟಿಂಗ್ ಟ್ರಾನ್ಸ್ಪೋರ್ಟಲ್ಲಿ ಬಂದಾಗ ಸ್ವಲ್ಪ ಸಣ್ಣ ಪುಟ್ಟ ಡ್ಯಾಮೇಜ್ ಆಗಿರುತ್ತೆ, ಅವನ್ನೆಲ್ಲ ರೆಡಿ ಮಾಡ್ಕೊತೀವಿ.
ಹಾಂ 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 ಓಕೆ ಓಕೆ ಓಕೆ
ಆಮೇಲೆ ಕ್ರ್ಯಾಕ್ ಎಲ್ಲ ಇರುತ್ತೆ, ಮಣ್ಣಿನ ಗಣಪತಿ ಕ್ರ್ಯಾಕ್ ಬಂದೇ ಬರುತ್ತೆ, ಅಷ್ಟು ಮಣ್ಣಿಂದ ಗಣಪತಿ ಕ್ರ್ಯಾಕ್ ಇದ್ದೇ ಇರುತ್ತೆ. ಕ್ರ್ಯಾಕ್ ಎಲ್ಲ ಫಿಲ್ ಮಾಡಿಕೊಂಡು ಒಂದು ಟೈಮ್ ಎಲ್ಲ ಮತ್ತೆ ಫಿನಿಶಿಂಗ್ ಮಾಡಿಕೊಂಡು ಒಂದು ಎರಡು ಕೋಟ್ ವೈಟ್ ಹೊಡಿತೀವಿ.
ಹಾಂ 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 ಹಾಂ
ಫಸ್ಟ್ ಕೋಟಿಗೆ ಸ್ವಲ್ಪ ಫಿನಿಶಿಂಗ್ ಬರುತ್ತೆ, ಸೆಕೆಂಡ್ ಕೋಟು ವೈಟ್ ಹೋದಾಗ ಫುಲ್ ಫಿನಿಶಿಂಗ್ ಬರುತ್ತೆ ಗಣಪತಿ.
ಫಿನಿಶಿಂಗ್ ಮಾಡುತ್ತೆ. ಆಮೇಲೆ ನೀವು ಕಲರ್ ಚಾಯ್ಸ್ ಮಾಡಿ ಹೊಡಿ.
ಕಲರ್ ಎಲ್ಲ ಆಮೇಲೆ ಚಾಯ್ಸ್ ಮಾಡೋದು.
ಹೌದೌದು, ನೀವು ಇಪ್ಪತ್ತು ಇನ್ನು ಇಪ್ಪತ್ತೈದನೇ ತಾರೀಕು ಫಿನಿಶಿಂಗ್ ಮಾಡ್ತಿರೋದಲ್ಲ, ಅದ್ರ ಮೇಲ್ಪಟ್ಟು.
ಹ್ಞೂ ಇನ್ನೊಂದು ವಾರದಿಂದ ಕಲರ್ ಸ್ಟಾರ್ಟ್ ಮಾಡ್ತೀವಿ. ಇನ್ನೊಂದು ಕೋಟ್ ವೈಟ್ ಮಾಡ್ಬೇಕು ಇವಕ್ಕೆ. ಈಗೆಲ್ಲ ಕ್ರಾಕ್ ಇರೋವೆಲ್ಲ ಫಿನಿಶಿಂಗ್ ಮಾಡ್ಕೊಂತ ಬರ್ತಾ ಇದ್ದೀವಿ.
ಓಕೆ ಓಕೆ ಓಕೆ
ಆಮೇಲೆ ಇನ್ನೊಂದು ಕೋಟು ವೈಟ್ ಆದಮೇಲೆ ಕಲರ್ ಸ್ಟಾರ್ಟ್ ಮಾಡ್ತೀವಿ.
ಹಾಂ ಹಾಂ ಮತ್ತು ಇದು ಅಡ್ರೆಸ್ ಹೇಳಿ, ಎಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು.
ಇದು ಆನ್ಗೋಡು ಅಂತ ಎಸ್ ಆರ್ ಕಂಪ್ನಿ ಅಂತ ಮುಂಚೆ ಹೈವೇ ಮಾಡಿದ್ರಲ್ಲ, ಅವ್ರದ್ದು ಎಸ್ ಆರ್ ಕಂಪ್ನಿ ಅಂತ ಇದೆ, ಅದು ಪ್ಲೇಸ್ ಎಸ್ ಆರ್ ಕಂಪ್ನಿ ಅಂತಾರೆ ಇದಕ್ಕೆ.
ಎಕ್ಸಾಕ್ಟ್. ಹಾಂ ಹಾಂ
ಆನ್ಗೋಡಿಂದ ದುರ್ಗಾ ಸರ್ವಿಸ್ ರೋಡಲ್ಲಿ, ಚಿತ್ರದುರ್ಗ ಹೋಗೋ ಸರ್ವಿಸ್ ರೋಡಲ್ಲಿ ಬರಬೇಕು.
ಹಾಂ ಹಾಂ ಹಾಂ
ಫಸ್ಟ್ನೇದು ಎ ಎ ಫ್ಯಾಮಿಲಿ ಡಾಬಾ ಅಂತ ಇದೆ. ಡಾಬಾ ಆದ್ಮೇಲೆ ಸ್ವಲ್ಪ ಮುಂದೆ ಬಂದರೆ ಗೇಟ್ ಇದೆ, ಗೇಟ್ ಒಳಗಡೆ ಬಂದರೆ ಶೆಡ್ಡಿ ಬರುತ್ತೆ.
ಹೌದು, ಆನ್ಗೋಡು, ಆನ್ಗೋಡಲ್ಲಿ.
Anagodu.
Okay okay, thank you brother. ಬರ್ತೀನಿ ಬರ್ತೀನಿ. ಇದು ಶಿವಂದಲ್ಲ, ಶಿವನ ಗಣಪತಿ ಏಳು ಅಡಿ ಇದೆಯಲ್ಲ ಇದು. ಓಕೆ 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 ನೋಡಿ, ಇಲ್ಲೇ ಹತ್ರ ಆಗುತ್ತೆ ನಿಮ್ಗೆ ಆನಗೋಡು, ಅಂದರೆ ದಾವಣಗೆರೆಯಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ನಿಮ್ಗೇನಾದರೂ ಗಣಪತಿ ಮೂರ್ತಿಗಳು ಬೇಕಾದರೆ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೆಳಗಡೆ ಕೊಟ್ಟಿರ್ತೀನಿ, ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮತ್ತು ಹಾಗೆ ಲೊಕೇಶನ್ನು ಕೂಡ ಹಾಕಿರ್ತೀನಿ. ಇಲ್ಲಿಗೆ ಬಂದು ನೀವು ಬಂದು ಪರ್ಚೇಸ್ ಮಾಡ್ಬೋದು ನಿಮ್ಗೆ ಇಷ್ಟವಾದ ಗಣಪತಿನ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸೋಣ. Take care, bye.